ಯಾವಾಗಲೂ ಜನಪ್ರಿಯ ಶಾಸಕರು ಆದಂಥ ಸಮೃದ್ಧಿ ಮಂಜಣ್ಣ ಅವರೇ, ಅದೇ ಥರ ಎಂ ಪಿ ಮುನ್ಶಾಮಣ್ಣವರೇ, ಅಭ್ಯರ್ಥಿಯಾದಂಥ Mallesh Babu ಅವರೇ, ಕಾಡೇಪಲ್ಲಿ ನಾಗರಾಜಣ್ಣ ಅವರೇ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ನಮ್ಮ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಪಕ್ಷದ ಮುಖಂಡರುಗಳೇ ಹಾಗೂ ಹಿತೈಷಿಗಳೇ, ಏನು ಈ ದಿನ ಚುನಾವಣೆ ಲೋಕಸಭಾ ಚುನಾವಣೆಯ ಒಂದು ಸಮನ್ವಯ ಸಭೆಯನ್ನ ಸಮನ್ವಯ ಸಭೆಯನ್ನ ಎಲ್ಲ ತಾಲೂಕುಗಳಲ್ಲೂ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಕಾರಣ ಒಂದೇ, ಇವತ್ತಿನ ದಿನ ಸುರಕ್ಷಿತವಾದ ಒಂದು ದೇಶ ಕಟ್ಟಲು ಒಂದು ಸುಭದ್ರ ಅಡಿಪಾಯ ಹಾಕಿರ್ತಾರೆ. ಈ ಅಡಿಪಾಯನ ಮುಂದುವರಿಸ್ಕೊಂಡು ಹೋಗಲು ಈಗಾಗಲೇ ನಮ್ಮ ಜಾತ್ಯತೀತ ಜನತಾದಳ ಹಾಗೂ ಬಿ ಜೆ ಪಿ ಪಕ್ಷಗಳು ಒಂದಾಗಿ ನಾವು ಚುನಾವಣೆ ಎದುರಿಸ್ತಾ ಇದ್ದೀವಿ. ಈ ದಿನ ಏನು ಅಧಿಕಾರದ ಒಂದು ದಾಹದಿಂದ ಇವಾಗ ನಾವು ಗೆದ್ದೇ ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ಬೆಂಗಳೂರು ನಗರದಿಂದ ಒಂದು ಅಭ್ಯರ್ಥಿಯನ್ನ ಕರ್ಕೊಂಡ್ಬಂದು ಕಣಕ್ಕಿಳಿಸಿದ್ದಾರೆ. ಅದೇ ತರ ಚುನಾವಣೆಯಲ್ಲೂ ಲಾಸ್ಟ್ ಮೂಮೆಂಟ್ ಅಲ್ಲಿ ಒಬ್ಬ ಕ್ಯಾಂಡಿಡೇಟ್ ತಂದಾಕಿ ಇಲ್ಲಿ ನಮ್ಮ ಸಮೃದ್ಧಿ ಮಂಜಣ್ಣವರು ಭರ್ಜರಿ ಒಂದು ಜೈಬೇರಿಯನ್ನೇ ಬಾರಿಸುವ ಮುಖಾಂತರ ಇಲ್ಲಿ ಜಾತ್ಯತೀತ ಜನತಾದಳನ ಗೆಲ್ಲಿಸ್ಕೊಟ್ರು. ಅದೇ ತರ Mulbagal ತಾಲೂಕಲ್ಲಿ ಯಾವಾಗ್ಲೂ ಮೊದಲಿಂದ ಹಿಸ್ಟ್ರಿ ತಗೊಂಡು ಬಂದ್ರೆ ಲೋಕಸಭಾ ಚುನಾವಣೆಗೆ ಸಾಕಷ್ಟು ನಮ್ಮ Mulbagal ತಾಲೂಕಲ್ಲಿ ಬಿ ಜೆ ಪಿ ಅಸೆಂಬ್ಲಿ ಚುನಾವಣೆಗೆ ನಮ್ಮ ಸುರೇಂದ್ರ ಅಣ್ಣ ಅವರ ಎಲೆಕ್ಷನ್ ಅಲ್ಲಿ ಒಂದು ಮೂವತ್ತು ಸಾವಿರ ಕ್ರಾಸ್ ಆಗಿದ್ದಿತ್ತು. ಕ್ರಾಸ್ ಆಯಿತು ಅಂದ್ರೆ ಅದೇನಾ ಕ್ರಾಸ್ ಆಗಿದ್ದಿದ್ದು. ಆದ್ಮೇಲೆ ಹತ್ತು ಸಾವಿರ ಕ್ರಾಸ್ ಆಗ್ತಾ ಇರಲಿಲ್ಲ ಯಾವತ್ತೂ. ಅಂತ ಇದರಲ್ಲಿ ಎಂ ಪಿ ಮುನ್ಶಾಮಣ್ಣ ಅವರಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮತಗಳು ಇಲ್ಲಿಂದ ಬಂದಿತ್ತು. ಈ ಸಲ Mallesh Babu ಅವರಿಗೆ ಅದನ್ನು ಮೀರಿ ಎಲೆಕ್ಷನ್ ಅಲ್ಲಿ ನಾವು ಎಲೆಕ್ಷನ್ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರೂ Mallesh Babu ಅವ್ರ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ಇನ್ನೊಂದು, ಈ ಒಂದು ಒಂದು ಪಾರ್ಲಿಮೆಂಟ್ ಚುನಾವಣೆಗೆ ಎಲ್ಲರೂ ಹೇಳ್ಕೊಂಡ್ ಬರ್ತಾ ಇರೋದು, ನಾವು ಏನು ಈ ರಾಜ್ಯ ಸರ್ಕಾರ ಎಂಟು ಒಂಬತ್ತು ತಿಂಗಳಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೋ, ನಾವು ದೀನದಲಿತರ ಒಂದು ಆಶಾಕಿರಣ ಅಂತ ಹೇಳ್ಬಿಟ್ಟು ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಎಲೆಕ್ಷನ್ ಬಂದ್ರೆ ಅಹಿಂದ ವರ್ಗಗಳು ಮಾತ್ರ ಜ್ಞಾಪಕಕ್ಕೆ ಬರ್ತದೆ. ಎಲೆಕ್ಷನ್ ಮುಗಿತೋ ಅಹಿಂದ ವರ್ಗಗಳೆಲ್ಲ ಮರೀತಾ ಇದ್ದಾರೆ. ಇವಾಗ S C S T ಕಾರ್ಪೊರೇಷನ್ನಿಂದ ಹಣ ವರ್ಗಾವಣೆ ಇರ್ಬೋದು, ಬೋರ್ವೆಲ್ಗಳು ಈ ತಾಲೂಕಲ್ಲಿರೋ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕೊಟ್ಟಿರೋದು ಒಂದು ಎರಡು ಬೋರ್ವೆಲ್ಗಳು ಮಾತ್ರ ಬಂಧುಗಳೇ. ಒಂದೇ ಒಂದು ಮನೆ ಕೊಡೋಕ್ಕೆ ಹೋಗ್ತಾ ಇಲ್ಲ ಈ ಸರ್ಕಾರಕ್ಕೆ. ಯಾವುದೇ ಒಂದು ಮನೆ ಇಲ್ಲ, ಒಂದು ಬೋರ್ವೆಲ್ ಇಲ್ಲ, ಒಂದು ಡ್ರಿಪ್ ಇರಿಗೇಷನ್ ಇಲ್ಲ, ಒಂದು ಟ್ರ್ಯಾಕ್ಟರ್ ಇಲ್ಲ, ಯಾವುದೇ ಒಂದು ಸರ್ಕಾರಿ ಸವಲತ್ತುಗಳನ್ನೆಲ್ಲ ನಿಲ್ಲಿಸ್ಬಿಟ್ಟು ಇವತ್ತಿನ ದಿನ ಮಾಡ್ತಾ ಇರೋದು ಒಂದೇ, ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ ಅಂತ. ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, ಒಂದೇ ಒಂದು ಕೆ ಜಿ ಅಕ್ಕಿ ಇದುವರೆಗೂ ಕೊಡಲಿಲ್ಲ. ಕೇಂದ್ರ ಸರ್ಕಾರ ಕೊಡ್ತಾ ಇರೋ ಅಕ್ಕಿ ಬಿಟ್ಟರೆ ಯಾವುದೇ ಒಂದು ಕೊಡಲಿಲ್ಲ.
ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಮೂರು ತಿಂಗಳು ಎರಡು ತಿಂಗಳು ಹಾಕಿವ್ರೆ, ಆವತ್ತಿಂದ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ಲಿಲ್ಲ. ಯುವ ನಿಧಿ ಅಂತ ಹೇಳ್ಬಿಟ್ಟು ಯುವಕ ಮಿತ್ರರಿಗೆ ದುಡ್ಡು ಹಾಕ್ತೀವಿ ಅಂದ್ರು. ಯಾವುದೇ ಒಂದು ಯುವಕ ಮಿತ್ರರಲ್ಲೂ ಅವರೇ ಒಂದು ಸಮ ಶ್ವೇತಪತ್ರ ಹೊರಡಿಸಲಿ, ಇಷ್ಟು ದಿನಕ್ಕೆ ಎಷ್ಟು ದುಡ್ಡು ಹಾಕಿದೀವಿ ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಕಾರಣಕ್ಕೂ ಅವರು ಸರ್ಕಾರದಲ್ಲಿ ವಿಫಲವಾಗಿದ್ದಾರೆ, ಒಂದು ಯಾವುದೇ ಒಂದು ಯಶಸ್ಸು ಕಾಣಿಲ್ಲ. ದಯವಿಟ್ಟು ಈ ಚುನಾವಣೆಯಲ್ಲಿ ಅತ್ಯಂತ ಬಹುಮತ ನೀಡಿ ನಮ್ಮಲ್ಲಿ ಯಾವುದೇ ಒಂದು ಗೊಂದಲಗಳಿರಲಿ ಅದನ್ನೆಲ್ಲಾನು ಹಿರಿಯರ ಹತ್ರ ಹೇಳಿ ನಾವೆಲ್ಲರೂ ಒಂದೇ ಒಂದು ವರ್ಗದ ದಾಟಿಯಲ್ಲಿ ಹೋದ್ರೆ ನಾವು ಈ ಚುನಾವಣೆಯಲ್ಲಿ ಎರಡು ಲಕ್ಷಕ್ಕಿಂತ ಹೆಚ್ಚಾಗಿ ನಾವು ಗೆಲ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಈ ನಾಲ್ಕು ಮಾತುಗಳು ಕೊಟ್ಟಂತ ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ವಂದಿಸ್ತಾ ಮುಗಿಸ್ತಾ ಜೈ ಹಿಂದ್.